BK hariprasad ಅವರು ಯಾವಾಗಿದ್ದರೂ ಅಧಿಕಾರದ ಅತ್ಯಂತ ಸಮೀಪ ಇದ್ದವರು. ದೆಹಲಿಯಲ್ಲಿ ಇದ್ದುಕೊಂಡು ಕೇಂದ್ರ ರಾಜಕಾರಣದಲ್ಲಿ ಕೈ ಆಡಿಸ್ಕೊಂತ ಅದರದ್ದೆಲ್ಲ ಅನುಭವ ಮಾಡಿದವರು. ಇವತ್ತು ಪಾಪ ಕೇಂದ್ರದಾಗ ಕಾಂಗ್ರೆಸ್ ಸರ್ಕಾರ ಇಲ್ಲ, ಹಾಗಾಗಿ ಅವರು ರಾಜ್ಯ ಸರ್ಕಾರಕ್ಕೆ ಇಲ್ಲಿ ಬಂದು ಮಂತ್ರಿ ಆಗ್ಬೇಕಂತ ಪ್ರಯತ್ನ ಮಾಡಿದರು. ಇಲ್ಲಿರುವಂಥ ನಾಯಕರು ಅವರಿಗೆ ಹಚ್ಕೊಳ್ಳಿಲ್ಲ. ಈಗ ಅವ್ರಿಗೆ ಪಾಪ ಮಂತ್ರಿನೂ ಹರಿಪ್ರಸಾದ್ ಅವ್ರಿಗೆ ಕೊಟ್ಟಿಲ್ಲ. ಹಾಗಾಗಿ ಅವ್ರಿಗೆ ಸ್ವಲ್ಪ ಬ್ಯಾಲೆನ್ಸ್ ತಪ್ಪಾತೈತೆ ಅಂಥೇಳಿ ನನಗೆ ಅನಿಸ್ತೈತಿ. ಹಾಗಾಗಿ ತಮ್ಮ ನಾಯಕರನ್ನ ಓಲೈಸಕ್ಕೆ ಇವತ್ತು ಎತ್ತರ ಬತ್ತರ ಅವರು ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಅವ್ರಿಗೆ ಮರ್ತು ಹೋಗೈತಿ, ನೆಹರು ಪ್ರಧಾನಮಂತ್ರಿಗಳಾಗಿದ್ದು ಮಹಾತ್ಮ ಗಾಂಧಿಯವ್ರ ಕಾರಣಕ್ಕಾಗಿ. ಆ ಸಂದರ್ಭದಲ್ಲಿದ್ದಂಥ ಕಾಂಗ್ರೆಸ್ಸಿನ ಅಂದ್ರೆ ಅವಾಗೈತಲ್ಲ ಇಡೀ ಸ್ವಾತಂತ್ರ್ಯ ಹೋರಾಟದಲ್ಲಿ ಇದ್ದವ್ರು ಎಲ್ಲರೂ ಕಾಂಗ್ರೆಸ್ ಪಕ್ಷದಾಗಿದ್ದರು. ಆವಾಗಿನ ಕಾಂಗ್ರೆಸ್ಸು ರಾಷ್ಟ್ರೀಯ ಕಾಂಗ್ರೆಸ್, ಈಗಿರುವಂಥ ಕಾಂಗ್ರೆಸ್ಸು ಇಂದಿರಾ ಕಾಂಗ್ರೆಸ್. ಕಾಂಗ್ರೆಸ್ ಪಕ್ಷದವರು ಬರೇ ಇದೇ ರೀತಿನ ಪಾಲಿಸಿ ಮಾಡಿ ಜನರಿಗೆ ಮಂಕು ಬುದ್ಧಿ ಹಚ್ಕೊಂಡು ಬಂದಾರ. ಇವತ್ತು ತಮ್ಗೆ ಅಧಿಕಾರದಿಂದ ದೂರದೇವಿ, ಅಧಿಕಾರ ಕಳ್ಕೊಂಡೈತೆ ಅನ್ನುವಂಥ ಸಂಕಟಕ್ಕೆ ಹರಿಪ್ರಸಾದ್ ಅವರು ಈ ರೀತಿ ಹುಚ್ಚಾಪಟ್ಟಿ ಸ್ಟೇಟ್ಮೆಂಟನ್ನು ಕೊಡ್ತಿದ್ದಾರೆ. ರಾಜ್ಯದ ಜನ ಅವ್ರದ್ದು ಈ ಸ್ಟೇಟ್ಮೆಂಟಿಗೆ ಯಾವುದೇ ರೀತಿಯ ಕಿಮ್ಮತ್ತನ್ನು, ಯಾವುದೇ ರೀತಿಯ ಬೆಲೆಯನ್ನು ಕೊಡೋದಿಲ್ಲ. ಇದ್ರ ಬಗ್ಗೆ ನಾವು ಪಕ್ಷದ ಒಳಗೆ ಮಾತಾಡ್ತೇನೆ, ಪಕ್ಷದ ಒಳಗಿನ ವಿಷಯ ಇದು.
ಅಲ್ಲ ಸರ್, ಎತ್ತಳು.